ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ 4, ಭಾರತದ ಒಂದು ಅರ್ಥವ್ಯವಸ್ಥೆಯಲ್ಲಿ ಒಂದು PUC ಪ್ರಥಮ ವರ್ಷದಲ್ಲಿರುವಂಥ ಒಂದು ಅಧ್ಯಾಯ, ಭಾರತದಲ್ಲಿ ಮಾನವ ಬಂಡವಾಳ ನಿರ್ಮಾಣ ಅನ್ನುವಂಥದ್ದು 6 ಅಂಕದ 2 ಪ್ರಶ್ನೆಗಳನ್ನು ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋನಲ್ಲಿ. ಸೊ ಈ ಒಂದು ಅಧ್ಯಾಯದಲ್ಲಿ 3 ಪ್ರಶ್ನೆಗಳಿದಾವೆ ಸ್ನೇಹಿತರೆ, ಹೌದಾ? 3 ಪ್ರಶ್ನೆಗಳಲ್ಲಿ ಇವತ್ತು ನಾನು 2 ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ ಇದರಲ್ಲಿ. ಸೊ 3 ಪ್ರಶ್ನೆಗಳನ್ನು ಇದರಲ್ಲಿ ಡಿಸ್ಕಷನ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಸಮಯ ಜಾಸ್ತಿ ಹೋಗುತ್ತೆ. ಹಾಗಾಗಿ ಸೊ 2 ಕಾನ್ಸೆಪ್ಟ್ಗಳನ್ನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮೊದಲನೇದು ಬಾರಿಗೆ ಯಾರೆಲ್ಲ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ರಿ, ಸೊ ಅವರು ಫಸ್ಟು ನನ್ನ ಒಂದು YouTube channels Economics Ravi 1776 ಅಂತ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪೂರ್ತಿಯಾಗಿ ವಾಚ್ ಮಾಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಸೊ ಮೊದಲನೇದಾಗಿ ನಾನು ಕಂಟೆಂಟಿಗೆ ಮೂವ್ ಆಗ್ತೀನಿ ಇವತ್ತು. ಈ ಒಂದು ಕಂಟೆಂಟ್ ಏನಿದೆ ಅಂತ ನೋಡೋಣ. ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡಿ ಸ್ನೇಹಿತರೆ. ಸೊ ಈ ಮೊದಲೇ ಪ್ರಶ್ನೆ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ, ಏನಿದೆ ಅಂತ ನೋಡ್ಕೊಳ್ಳಿ ಇಲ್ಲಿ, ಹೌದಾ? ಸೊ ಮೊದಲನೇದಾಗಿ ಮಾನವ ಬಂಡವಾಳದ, ಹೌದಾ? ಸೊ ಮಾನವ ಬಂಡವಾಳ ನಿರ್ಮಾಣದ ಮೂಲಗಳಾಗಿ ಕೆಳಗಿನವುಗಳನ್ನು ಚರ್ಚಿಸಿ ಅಂತ 2 ಪ್ರಶ್ನೆಗಳಿದಾವೆ. ಅದರಲ್ಲಿ ಪಾಯಿಂಟ್ ಒಂದನೇದು ಆರೋಗ್ಯ ಮೂಲ ಸೌಕರ್ಯ ಮತ್ತು ವಲಸೆ ಮೇಲಿನ ವೆಚ್ಚ ಅಂತ. ಸೊ ಇಲ್ಲಿ ನಿಮ್ಗೆ ಗೊತ್ತಿದೆ, ಮಾನವ ಬಂಡವಾಳ ಒಂದು ನಿರ್ಮಾಣ ಆಗಬೇಕು ಆದರೆ ಮೂಲ ಅದರದ್ದು ಸಾಕಷ್ಟಿದ್ದಾವೆ. ವಲಸೆ ಮೇಲಿನ ವೆಚ್ಚ ಅಂತ ಬರುತ್ತೆ, ಮಾಹಿತಿ ಮೇಲಿನ ವೆಚ್ಚ ಅಂತ ಬರುತ್ತೆ, ಶಿಕ್ಷಣಕ್ಕಾಗಿ ಇರುವಂಥ ವೆಚ್ಚಗಳಾಗಿರುತ್ತೆ, ಇವೆಲ್ಲ ಸಾಕಷ್ಟು ಇದ್ದಾವೆ ಸ್ನೇಹಿತರೆ. ಅದರಲ್ಲಿ 2 ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾನೆ, ಅವನೇ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಒಂದು ಆರೋಗ್ಯ ಮೂಲ ಸೌಕರ್ಯಗಳಂತ ಕೊಟ್ಟಿದ್ದಾನೆ, ಇನ್ನೊಂದು ವಲಸೆ ಮೇಲಿನ ವೆಚ್ಚ ಅಂತೇಳಿ ಕೊಟ್ಟಿದ್ದಾನೆ. ಇವುಗಳನ್ನು ನಾವು ಇವತ್ತು ಒಂದೊಂದಾಗಿ ಅರ್ಥ ಮಾಡ್ಕೊಂಡು ಬರಬೇಕಾಗತ್ತೆ, ಹೌದಾ? ಎಕ್ಸಾಮ್ನಲ್ಲಿ ಇವೆರಡೂ ಕೂಡ ಕೇಳಿರುವಂಥದ್ದು, ಹಾಗಾಗಿ ಸ್ವಲ್ಪ ನಾವು ಫೋಕಸ್ ಮಾಡಿ ಓದಬೇಕಾಗತ್ತೆ. ಮೊದಲನೇದಾಗಿ ಹೇಳ್ಬೇಕಾದ್ರೆ ಏನಿದೆ ಅಂತ ನೋಡ್ರ. ಇಲ್ಲಿ ಆರೋಗ್ಯ ಅಂತಂದರೆ ಏನು, ಆರೋಗ್ಯ ಮೂಲ ಸೌಕರ್ಯ ಅಂತಂದರೆ ಏನು ಅಂತಂದರೆ, ಒಬ್ಬ ವ್ಯಕ್ತಿ ದನ ಇಟ್ಕೊಳ್ಳಿ, ಆ ಒಬ್ಬ ವ್ಯಕ್ತಿ ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿದ್ದನಂದರೆ ಅವನು ಒಂದು ಏನಂತಂದರೆ ದಕ್ಷ ರೀತಿಯಲ್ಲಿ ಕೆಲಸ ಮಾಡ್ತಾನೆ ಸ್ನೇಹಿತರೆ, ಹೌದಾ? ಹೌದಾ? ಸೊ ಆರೋಗ್ಯವಾಗಿರುವಂಥ ವ್ಯಕ್ತಿಗೂ ಮತ್ತು ಅನಾರೋಗ್ಯವಾಗಿರುವಂಥ ವ್ಯಕ್ತಿಗೂ ಭಾಳಷ್ಟು ಡಿಫ್ರೆನ್ಸ್ ಇದೆ, ಹೌದಾ? ಆರೋಗ್ಯ ಇರುವಂಥ ವ್ಯಕ್ತಿ ಚೆನ್ನಾಗಿ ಏನು ಮಾಡ್ತಾ ಇದ್ದಾನೆ, ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿರೋದ್ರಿಂದಾಗಿ ಸೊ ಕೆಲಸವನ್ನು ಕರೆಕ್ಟಾಗಿ ಮಾಡ್ತಾನೆ, ಹೌದಾ? ಆದರೆ ಅನಾರೋಗ್ಯವಾಗಿರುವಂಥ ವ್ಯಕ್ತಿ ಅಷ್ಟು ಸಮರ್ಪಕವಾದಂಥ ಕೆಲಸಗಳನ್ನು ಮಾಡೋಕ್ಕೆ ಬರುವುದಿಲ್ಲ ಅಂತ, ಹೌದಾ? ಸೊ ಅದಕ್ಕೆ ಅವರ ಒಂದಿಬ್ಬರೂ ಕೂಡ ನಾವು ಇವತ್ತು ಪರಿಗಣಿಸಬೇಕಾಗತ್ತೆ, ಹೌದಾ? ದೈಹಿಕವಾಗಿ ಮಾನಸಿಕವಾಗಿ ಯಾರು ಆರೋಗ್ಯವಾಗಿ ಇದ್ದಾರೋ ಅವರಿಂದ ನಾವು ಸಾಕಷ್ಟು ಆರ್ಥಿಕ ಅಭಿವೃದ್ಧಿಯನ್ನು ಮಾಡಬೇಕು, ಅಭಿವೃದ್ಧಿಯನ್ನು ಮಾಡ್ಬೋದು ಅಂಥೇಳಿ ನಾವು ಹೇಳ್ಬೋದು. ಸೊ ಇಲ್ಲಿ ಏನಿದೆ ಅಂತ ನಾವು ನೋಡೋಣ ಮೊದಲನೇದಾಗಿ, ಹೌದಾ? ಮೊದಲೇ ಪಾಯಿಂಟನ್ನು ನಾವು ಅರ್ಥ ಮಾಡ್ಕೊಂಡು ಬರೋಣ.
ಇಲ್ಲಿಂದ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇಷ್ಟು ಮೊದಲೇದು ಆರೋಗ್ಯ ಮೂಲ ಸೌಕರ್ಯ ಅನ್ನುವಂಥದ್ದು. ರಾಷ್ಟ್ರದ ಅಭಿವೃದ್ಧಿಗೆ ಆರೋಗ್ಯ ಒಂದು ಮಹತ್ವದಾದಂಥ ಆದಾನವಾಗಿದ್ದು, ಆದಾನ ಅಂದರೆ ರಿಕ್ವೈರ್ಮೆಂಟ್ ಅಂತ ಕರಿತಾ ಇದ್ದೀವಿ ಸ್ನೇಹಿತರೆ, ಹೌದಾ? ಒಂದು ಉತ್ಪಾದನೆ ಆಗಬೇಕಾದ್ರೆ ಯಾವೆಲ್ಲನೂ ಕೂಡ ಒಂದು ಇವತ್ತು ಅವಶ್ಯಕತೆಗಳಿದ್ದಾವೆ ಅಂತೇಳಿ. ಉದಾಹರಣೆಗೆ ನಿಮಗೆ ಎಕನಾಮಿಕ್ಸ್ನಲ್ಲಿ ನಾವು ತೆಗೆದುಕೊಂಡಾಗ ಸೊ ಆ ಒಂದು ಆರ್ಥಿಕತೆಯಲ್ಲಿ ಒಂದು ಎಕ್ಸ್ ಅನ್ನುವಂಥ ಒಂದು ವಸ್ತುವನ್ನು ಪ್ರೊಡಕ್ಟ್ ಆಗಬೇಕಾದ್ರೆ ನಿಮಗೆ ಗೊತ್ತಿದೆ, ಸೊ 4 ಉತ್ಪಾದನಾಂಗಗಳನ್ನು ಬೇಕಾಗತ್ತೆ: ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಅನ್ನುವಂಥದ್ದು, ಹೌದಾ? ಸೊ ಈ 4 ಅಂಗಗಳನ್ನು ಉಪಯೋಗಿಸ್ಕೊಂಡು ನಾವು ಇವತ್ತೇನು ಮಾಡ್ತಾ ಇದ್ದೀವಿ, ಎಕ್ಸ್ ಅನ್ನುವಂಥ ಒಂದು ವಸ್ತುವನ್ನು ತಯಾರು ಮಾಡ್ತೀವಿ. ಆ ಥರ ಸೊ ಒಂದು ರಾಷ್ಟ್ರದ ಒಂದು ಅಭಿವೃದ್ಧಿಯನ್ನು ಆಗಬೇಕಾ ಅಂತಂದರೆ ಆರೋಗ್ಯದ ಒಂದು ಮಹತ್ವದಾದಂಥ ಒಂದು ಆದಾನವಾಗಿದೆ. ಯಾಕಂತಂದರೆ ಸೊ ಆರೋಗ್ಯ ಇರಲಾರ್ದೆ ಸೊ ನಾವು ಯಾವುದೆಲ್ಲನೂ ಕೂಡ ಕೆಲಸ ಮಾಡೋಕ್ಕೆ ಆಗುವುದಿಲ್ಲ, ನೆನಪಿರಲಿ ನಿಮಗೆ, ಹೌದಾ? ಸೊ ಅದಕ್ಕೋಸ್ಕರ ಸೊ ಆರೋಗ್ಯ ವೆಚ್ಚವು ನೇರವಾಗಿ ನೋಡಿ, ನೇರವಾಗಿ ಆರೋಗ್ಯಯುತ ಶ್ರಮಶಕ್ತಿಯನ್ನು ಹೆಚ್ಚಿಸುತ್ತದೆ. ನೋಡಿ, ಶ್ರಮಿಕನ ಒಂದು ಶ್ರಮಶಕ್ತಿ ಅದ್ರ ಮೇಲೆ ನಿಂತ್ಕೊಂಡಿದೆ, ಅವನ ಒಂದು ಕೆಪಾಸಿಟಿ, ಅವನ ಒಂದು ಆರೋಗ್ಯದ ಒಂದು ಕಂಡೀಷನ್ಸ್, ಹೌದಾ? ಸೊ ಯಾವ ಎಲ್ಲ ರೀತಿಯಾಗಿ ಅವನ ಆರೋಗ್ಯ ಹೇಗಿದೆ ಅಂತೇಳಿ ಅದರ ಮೇಲೆ ನಿಂತ್ಕೊಂಡಿರುವಂಥದ್ದು, ಹೌದಾ? ಹೌದು. ವೈದ್ಯಕೀಯ ಸೌಲಭ್ಯಗಳಿಲ್ಲದ ಒಬ್ಬ ಅನಾರೋಗ್ಯ ಪೀಡಿತ ಕಾರ್ಮಿಕರನ್ನು ಅನಿವಾರ್ಯವಾಗಿ ಕೆಲಸದಿಂದ ದೂರವಿರಬೇಕಾಗುತ್ತದೆ ಅಥವಾ ಗೈರು ಹಾಜರಾಗಬೇಕಾಗಿರುತ್ತದೆ ಅಂತ ನೋಡಿ. ಸೊ ಒಬ್ಬನಿಗೆ ಯಾವುದೋ ಒಂದು ರೀತಿಯಿಂದ ಜ್ವರ ಬಂದಿದೆ ಅಂತ ಇಟ್ಕೊಳ್ಳಿ, ದೈಹಿಕವಾಗಿ ಮಾನಸಿಕವಾಗಿ ಸ್ವಲ್ಪ ಅವನು ಏನು ಮಾಡಿದ್ದಾನೆ, ವಿಶ್ರಾಂತಿಯನ್ನು ಪಡಿಬೇಕು ಅಂತಂದರೆ ಅವ ಏನು ಮಾಡ್ತಾ ಇದ್ದಾನೆ ಅಂತಂದರೆ ಸೊ ಕೆಲಸಗಳನ್ನು ಬಿಡಬೇಕಾಗತ್ತೆ, ಹೌದಾ? ಸೊ ಒಂದಿಷ್ಟು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ವಿಶ್ರಾಂತಿಯನ್ನು ಪಡ್ಕೋಬೇಕಾಗತ್ತೆ. ಹಾಗಾಗಿ ಸೊ ಅಲ್ಲೇನಾಗ್ತದೆ, ಅನಾರೋಗ್ಯವಾಗಿರುವಂಥ ವ್ಯಕ್ತಿಯಿಂದ ನಾವು ಜಾಸ್ತಿ ಅವನಿಂದ ಕೆಲಸವನ್ನು ತೆಗೆದುಕೊಳ್ಳೋಕೆ ಆಗೋದಿಲ್ಲ ಅಂತ ಅನ್ನುವಂಥದ್ದು, ಹೌದಾ? ಅದಕ್ಕೆ ಕೆಲಸದಿಂದ ಅವ ದೂರ ಆಗಿರ್ಬೇಕಾಗ್ತದ, ಇಲ್ಲಾಂದರೆ ಒಂದಿಷ್ಟು ಅವನಿಗೆ ಲೀವ್ಗಳನ್ನು ಕೊಟ್ಟು ಮನೆಗೆ ಕಳಿಸ್ಬೇಕಾಗತ್ತೆ ನೋಡಿ. ಹಾಗಾಗಿ ಸೊ ಇದರಿಂದ ಉತ್ಪಾದಕತೆಯಲ್ಲಿ ನಷ್ಟ ಉಂಟಾಗುತ್ತದೆ. ಈ ಕಾರಣಕ್ಕಾಗಿ ನೋಡಿ ನೆನ್ಪಿಟ್ಕೊಳ್ಳಿ. ಸೊ ಭಾಳಷ್ಟು ದೊಡ್ಡ ದೊಡ್ಡ ಕಂಪನಿಗಳು, ಕಾರ್ಖಾನೆಗಳಲ್ಲಿ ನೀವು ನೋಡಿರ್ಬೋದು. ಸೊ ಮ್ಯೂಸಿಕ್ ಒಂದು ಇದನ್ನು ಕೂಡ ಅವೈಲೇಬಿಲಿಟಿ ಇರುತ್ತೆ, ಹೌದಾ? ಕೆಲಸ ಮಾಡ್ತಾನೆ ಒಂದು ಹಾಡುಗಳನ್ನು ಕೇಳಿಕೊಂಡು ಸೊ ಕೆಲಸ ಮನುಷ್ಯನ ಒಂದು ಮನಸ್ಥಿತಿಯನ್ನು ಶಾಂತವಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡುತ್ತೆ. ಸೊ ದೊಡ್ಡ ದೊಡ್ಡ ಸಿಮೆಂಟ್ ಫ್ಯಾಕ್ಟ್ರಿಗಳಾಗಿರ್ಬೋದು, ಬೇರೆ ಬೇರೆ ಎಲ್ಲನೂ ಕೂಡ ಅಲ್ಲಿ ಇಲ್ಲಿ ಎಲ್ಲ ಸ್ಪೀಕರ್ಸ್ಗಳನ್ನು ಇಟ್ಟಿರ್ತಾರೆ, ಹೌದಾ? ಅದ್ರ ಮುಖಾಂತರ ಹಾಡುಗಳನ್ನು ಕೇಳ್ತಾ ಅವರು ಒಂದಿಷ್ಟು ಮನಸ್ಸನ್ನು ಉಲ್ಲಾಸ ಇಟ್ಕೋಬೋದು ಅಂತ, ಹೌದಾ? ಆನಂತರ ಮಧ್ಯಾಹ್ನದಲ್ಲಿ ಸೊ ನಿಮ್ಗೆ ಗೊತ್ತಿದೆ, 1ರಿಂದ 2 ಗಂಟೆ, 2:45ವರೆಗೆ ಏನಾಗುತ್ತೆ ಅಂತಂದರೆ ಸೊ ಊಟದ ಒಂದು ವಿಶ್ರಾಂತಿಯ ಸಮಯ ಅಂತ ಕೊಟ್ಟಿರ್ತಾರೆ, ಹೌದಾ? ಊಟಕ್ಕೇನು 10ರಿಂದ 15 ನಿಮಿಷ ಸಿಗುತ್ತೆ, ಬಟ್ ಉಳಿದಿದ್ದು ಒಂದು 15ರಿಂದ 20, 30 ನಿಮಿಷ, ಹಾಫ್ ಆನ್ ಅವರ್ ಆದರೂ ಸೊ ಅವರು ವಿಶ್ರಾಂತಿ ಪಡೆದು ಸ್ವಲ್ಪ ಮೈಂಡನ್ನು ಫ್ರೆಶ್ ಮಾಡ್ಕೊಂಡು ಬರಲಿ ಅಂತ ಅನ್ನುವಂಥ ಒಂದು ಉದ್ದೇಶ. ಹೀಗಾಗಿ ಇದರಿಂದ ಏನಾಗ್ತಾ ಇದೆ ಅಂದರೆ 1 ಗಂಟೆ 1.5 ಗಂಟೆ ನಾವು ಅವ್ರಿಗೆ ಫ್ರೆಶ್ ಆಗಕ್ಕೆ ನಾವು ಕೊಟ್ಟಿವಿ ಅಂತಂದರೆ ಸೊ ಅವರು ಮತ್ತೆ ಎನರ್ಜೆಟಿಕ್ ಆಗಿ ಕೆಲಸನ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಹೌದಾ, ಸದೃಢ ಆರೋಗ್ಯವಂತ ವ್ಯಕ್ತಿ ನೋಡಿ ಅನಾರೋಗ್ಯ ಪೀಡಿತ ವ್ಯಕ್ತಿಗಿಂತ ಉತ್ತಮವಾಗಿ ಕೆಲಸ ಮಾಡಬಲ್ಲ, ಹೌದಾ, ಮಾಡಬಹುದು, ಕರೆಕ್ಟ್, ಹೌದಾ. ಹೀಗಾಗಿ ಆರೋಗ್ಯದ ಮೇಲೆ ವೆಚ್ಚ ಮಾನವನ ಬಂಡವಾಳ ನಿರ್ಮಾಣದಲ್ಲಿ ಒಂದು ಪ್ರಮುಖ ಮೂಲವಾಗಿದೆ, ಹೌದಾ. ಯಾಕಂದರೆ ಇವತ್ತು ಎಲ್ಲ ರಾಷ್ಟ್ರದ ಒಂದು ದೇಶ ಅರ್ಥವ್ಯವಸ್ಥೆಯಲ್ಲಿ ಮಾನವನ ಒಂದು ಬಂಡವಾಳದ ಮೇಲೆ ಹೇಗೆ ವ್ಯಯ ಮಾಡ್ತಾ ಇದೆ, ಹಾಗೆ ಖರ್ಚು ವೆಚ್ಚಗಳನ್ನು ಕೂಡ ಆರೋಗ್ಯದ ಮೇಲೂ ಕೂಡ ಮಾಡ್ತಾ ಇದೆ. ಯಾಕೆ? ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಒಂದು ಕಡೆ ಇವತ್ತು ದೊಡ್ಡ ದೊಡ್ಡ ಕಾಯಿಲೆಗಳೇನಿದಾವ, ಆ ಕಾಯಿಲೆಗಳಿಗೆ ನಿವಾರಕ ಆಗಿರುವಂಥ ಒಂದು ಔಷಧಿಗಳನ್ನು ಕೊಡ್ತಾ ಇದೆ ಭಾರತ ಸರ್ಕಾರ, ಹೌದಾ. ಅದಕ್ಕೆ ನಿಮ್ಗೆ ಗೊತ್ತಿದೆ, ಒಂದು ಕಡೆ TB ಆಗಿರ್ಬೋದು, ಹೌದಾ. ನೆಕ್ಸ್ಟ್ ಅದಾದ ನಂತರ ದೊಡ್ಡ ದೊಡ್ಡ ಕಾಯಿಲೆಗಳಂತಂತಂದರೆ ಇವತ್ತು ನೆಕ್ಸ್ಟ್ ಯಾವುದು ಅಂತಂದರೆ ಕ್ಯಾನ್ಸರ್ಸ್ ಇದೆ. ಅದಾದ ನಂತರ ನೆಕ್ಸ್ಟ್ HIV ಒಂದು ಪೀಡಿತವಾಗಿರುವಂಥ ಒಂದು ಸಮಸ್ಯೆ ಆಗಿರ್ಬೋದು. ಇವು ಎಲ್ಲಕ್ಕೂ ಕೂಡ ಏನಾಗ್ತಾ ಇದೆ, ಸರ್ಕಾರದಿಂದ ಒಂದಿಷ್ಟು ಫೆಸಿಲಿಟೀಸ್ಗಳನ್ನು ಕೊಡ್ತಾ ಇದೆ. ಯಾಕೆ? ಯಾಕಂತಂದರೆ ಆರೋಗ್ಯವನ್ನು ಕಾಪಾಡಬೇಕಾಗಿದೆ, ಆರೋಗ್ಯದ ಒಂದು ಸುರಕ್ಷತೆಯನ್ನು ಭಾರತ ಸರ್ಕಾರ ಮಾಡಬೇಕಾಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಮೆಡಿಸಿನ್ಸ್ಗಳನ್ನು, ಹೌದಾ, ಔಷಧಿಗಳನ್ನು ಕೊಡ್ತಾ ಇದೆ, ಹೌದಾ. ಆರೋಗ್ಯ ಮೇಲೆ ಭಾಳಷ್ಟು ಖರ್ಚು ವೆಚ್ಚಗಳನ್ನು ಮಾಡ್ತಾ ಇದೆ. ಇದರಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಬಹಳ ದೊಡ್ಡದಾಗಿದೆ ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿ, ಅದನ್ನೇ ಇಲ್ಲಿ ಪಾಯಿಂಟ್ಸ್ಗಳನ್ನು ನಾನು ಏನು ಮಾಡಿದ್ದೀನಿ, ಸ್ವಲ್ಪ ಬಿಡಿ ಬಿಡಿಯಾಗಿ ತೊಗೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಇಲ್ಲಿ ಏನೇನು ಇದಾವಂತ ನೋಡ್ಕೊಳ್ಳೋಣ ಇಷ್ಟು ಪಾಯಿಂಟ್ಸ್ಗಳನ್ನು. ಆರೋಗ್ಯದ ವಿವಿಧ ರೂಪಗಳೆಂದರೆ, ವಿವಿಧ ರೂಪ ಅಂತಂದರೆ ಏನ್ರಿ, ಟೈಪ್ಸ್ ಅಂತಲೂ ಕೂಡ ಕರಿಬೋದು ನಾವು. ಏನೇನೆಲ್ಲ ಇರುತ್ತೆ ಅಂತ ಒಂದೊಂದಾಗಿ ನಾವು ನೋಡ್ತಾ ಬರೋಣ ಸ್ನೇಹಿತರೆ. ಮೊದಲೇ ನೋಡಿ ಏನಿದೆ ಅಂದರೆ ಪ್ರತಿಬಂಧಕ ಔಷಧಿ ಅಂತ. ಪ್ರತಿಬಂಧಕ ಔಷಧಿ ಅಂತಂದರೆ ಇನ್ನೂ ಒಂದು ವ್ಯಕ್ತಿಗೆ ಅಥವಾ ಒಂದು ಮಗುವಿಗೆ ಯಾವುದೇ ರೀತಿಯಂಥ ರೋಗ ರುಜಿನಗಳು ಬರುವುದಿಲ್ಲ, ಅದಕ್ಕೆ ಮೊದಲೇ ನಾವು ಏನು ಮಾಡ್ತಾ ಇದ್ವಿ, ಬಿಫೋರ ಒಂದು ಪ್ರಿಡಿಕ್ಷನ್ನಿಂದ ಒಂದಿಷ್ಟು ಲಸಿಕೆಗಳನ್ನು ಹಾಕ್ತೀವಿ, ಹೌದಾ. ಪೋಲಿಯೋ ಸಮಸ್ಯೆ ಆಗಬಾರ್ದು ಅಂಥೇಳಿ, ಮಕ್ಕಳಿಗೆ ಅಂಗವಿಕಲತೆಯನ್ನು ಬರಬಾರ್ದು ಅಂಥೇಳಿ, ಹೌದಾ, ಅವರಿಗೆ ಒಂದಿಷ್ಟು ಪೋಲಿಯೋ ಲಸಿಕೆಗಳನ್ನು ಹಾಕ್ತೀವಿ ಸ್ನೇಹಿತರೆ. ಅದು ಪ್ರತಿಬಂಧಕ ಔಷಧಿ ಅಂತ ನಾವು ಕರಿತಾ ಇದ್ದೀವಿ. ಅದಾದ ನಂತರ ನೆಕ್ಸ್ಟ್ ನಿವಾರಕ ಔಷಧಿ ಅಂತ ಈಗ ತಾನೇ ಹೇಳ್ದಲ್ಲ. ನಿವಾರಕ ಔಷಧಿ ಅಂತಂದರೆ ಆಲ್ರೆಡಿ ಒಬ್ಬ ವ್ಯಕ್ತಿಗೆ ಡಿಸೀಸ್ ಬಂದಿರುತ್ತೆ, ಹೌದಾ. ಈಗ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿ HIV ಪೀಡಿತ ಆಗಿರ್ತಾನಂತ ಇಟ್ಕೊಳ್ರಿ, ಅಥವಾ ಒಂದು ರಕ್ತದ ಕ್ಯಾನ್ಸರ್ ಆಗಿರ್ತದೆ, ಒಂದು ಸ್ಟೇಜ್ಗಳು first stage, second stage, third ಹೀಗೆಲ್ಲ ಇರುತ್ತೆ. ಆ ಸ್ಟೇಜ್ ಒಳಗೆ ಅವನಿಗೆ ಸರಿಯಾದಂಥ ಒಂದು ಟ್ರೀಟ್ಮೆಂಟನ್ನು ಕೊಡಬೇಕಾಗತ್ತೆ, ಹೌದಾ. ಅದಕ್ಕೆ ತಕ್ಕಂತೆ ಒಂದಿಷ್ಟು ಔಷಧಿಗಳನ್ನು ಕೊಡಬೇಕಾಗತ್ತೆ. ಅವೆಲ್ಲನೂ ಕೂಡ ಭಾರತ ಸರ್ಕಾರ ಒಂದು ಒದಗಿಸುವಂಥ ಒಂದು ವ್ಯವಸ್ಥೆ, ನೆನಪಿರಲಿ ನಿಮಗೆ ಸ್ನೇಹಿತರೆ, ಹೌದಾ. ಅದಕ್ಕೆ ನಾವು ಕರಿತಾ ಇದ್ದೀವಿ ನಿವಾರಕ ಔಷಧಿಗಳು ಅಂತ. ಕಾಯಿಲೆ ಬಂದ ನಂತರ ಚಿಕಿತ್ಸೆ ಕೊಡುವಂಥದ್ದು, ನೆನಪಿರಲಿ ನಿಮಗೆ. ನೆಕ್ಸ್ಟ್ ಸಾಮಾಜಿಕ ಔಷಧಿ ಅನ್ನುವಂಥದ್ದು, ಇದನ್ನು ಭಾಳ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಸಾಮಾಜಿಕ ಔಷಧಿ ಅಂದರೆ ಏನೂ ಇಲ್ಲ, ಇದ್ರ ಬಗ್ಗೆ ಇರುವಂಥ ತಿಳುವಳಿಕೆ, ಅರಿವು, ಜ್ಞಾನವನ್ನು ಮೂಡಿಸುವುದು, ಹೌದಾ. ಮೊದಲ ನಾವೆಲ್ಲ ಚಿಕ್ಕವರಿರ್ಬೇಕಾದ್ರೆ ನಿಮ್ಗೆ ಗೊತ್ತಿದೇನಿಲ್ಲೋ, ಅವಾಗೆಲ್ಲ ಅಷ್ಟೊಂದು ದೂರವಾಣಿ ಅಂದರೆ TV, televisions ಅಷ್ಟು ಇರಲಿಲ್ಲ, ಮೊಬೈಲ್ಸು ಇಷ್ಟೆಲ್ಲ ಮಲ್ಟಿಮೀಡಿಯಾಗಳನ್ನು ಅಷ್ಟು ಅವೈಲಬಿಲಿಟಿ ಇರಲಿಲ್ಲ ಸ್ನೇಹಿತರೆ. ಒಂದು ಹೆಚ್ಚು ಕಡಿಮೆ ಅಂದರೆ ಒಂದು 20 ವರ್ಷಗಳ ಹಿಂದೆ, ಹೌದಾ? 10ರಿಂದ 15 ವರ್ಷ, 20 ವರ್ಷಗಳ ಹಿಂದೆ ಸೊ ಈ ಮಲ್ಟಿಮೀಡಿಯಾದು ಅಷ್ಟೊಂದು ಎಫೆಕ್ಟ್ ಇರಲಿಲ್ಲ ಸ್ನೇಹಿತರೆ, ಹೌದಾ? ಇವತ್ತೆಲ್ಲ ಸಾಕಷ್ಟು ನಾವು ನೋಡ್ತಾ ಇದ್ದೀವಿ, ವಾಟ್ಸಪ್ ಇದೆ, ಟ್ವಿಟರ್ ಇದೆ, ಫೇಸ್ಬುಕ್, ಇನ್ಸ್ಟಾ ಇವೆಲ್ಲ ಇದಾವೆ, ಹೌದಾ? ಸೊ ಇವತ್ತು ಸಾಕಷ್ಟಿದೆ. ಇದಕ್ಕಿಂತ ಮೊದಲು ಅಷ್ಟೊಂದು ಇರಲಿಲ್ಲ ಸ್ನೇಹಿತರೆ. ಅವಾಗ ಏನಂದರೆ ಅದ್ರ ಬಗ್ಗೆ ಅಷ್ಟೊಂದು ಯಾವುದೇ ಜ್ಞಾನ ಇರಲಿಲ್ಲ, ತಿಳುವಳಿಕೆ ಇರಲಿಲ್ಲ ಜನರಿಗೆ. ಅದಕ್ಕೆ ಅದ್ರ ಬಗ್ಗೆ ಒಂದು ಅರಿವು ಮೂಡ್ಸೋಕ್ಕೆ ಭಾರತ ಸರ್ಕಾರ ಮತ್ತು ಅಂದರೆ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ಒಂದಿಷ್ಟು ಆರ್ಟಿಸ್ಟ್ಗಳನ್ನು ಆಯ್ಕೆ ಮಾಡ್ಕೊಂಡಿರುವಂಥದ್ದು. ಅಂದರೆ ಆ ಆರ್ಟಿಸ್ಟ್ಗಳ ಮುಖಾಂತರ ಸೊ ಒಂದಿಷ್ಟು ಬೀದಿ ನಾಟಕಗಳನ್ನು ಮಾಡಿಸುವಂಥದ್ದು, ಹೌದಾ? ಬೀದಿ ನಾಟಕ ಅಂತಂದರೆ ಬೀದಿಯಲ್ಲಿ ಜನರು ಅಲ್ಲಿ ಇಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರಲ್ಲ, ಅಂತಲ್ಲೇ ಹೋಗಿ ಒಂದಿಷ್ಟು ಆರೋಗ್ಯ ಬಗ್ಗೆ ಒಂದಿಷ್ಟು ಕನಸನ್ನು ಇಟ್ಟುಕೊಂಡು, ಕಾನ್ಸೆಪ್ಟ್ ಇಟ್ಟುಕೊಂಡು ಅದನ್ನು ಕೊಡುವಂಥದ್ದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ. ಇದಕ್ಕೆ ನಾವು ಏನು ಕರಿತಾ ಇದ್ದೀವಿ? ಸಾಮಾಜಿಕ ಔಷಧಿ ಅಂತ ಕರಿತಾ ಇದ್ದೀವಿ. ಇವಾಗೆಲ್ಲ ರಂಗ ಪರಿಕರಗಳಿದ್ದಾವೆ, ಬಣ್ಣಗಳಿದೆ, ಅದೆಲ್ಲನೂ ಕೂಡ ಬಳಸ್ಕೊಂಡು ಇವತ್ತು ಇದು ಮಾಡ್ತಾ ಇದ್ದೀವಿ. ಹವ್ಯಾಸಿ ಕಲಾವಿದರಂತ ನಾವು ಕೇಳಿದ್ವಿ, ನೋಡಿದ್ರಿ, ಹೌದಾ? ಅವ್ರೇನು ಮಾಡ್ತಾ ಇದ್ದಾರೆ, ಒಂದಿಷ್ಟು ಸ್ಕ್ರಿಪ್ಟನ್ನು ಇಟ್ಟುಕೊಂಡು, ಕಾನ್ಸೆಪ್ಟನ್ನು ಇಟ್ಟುಕೊಂಡು ಅದನ್ನು ಮೆಸೇಜನ್ನು ಕೊಡುವಂಥ ಪ್ರಯತ್ನ ಇದು. ಅಂದರೆ ಒಂದು 20 ವರ್ಷಗಳ ಹಿಂದೆ ಸೊ ಇದು ಭಾಳಷ್ಟು ಒಂದು ಪ್ರಬಲವಾಗಿ ಕೆಲಸ ಮಾಡ್ತಿತ್ತು ಸ್ನೇಹಿತರೆ. ಅದಕ್ಕೆ ನಾವು ಸಾಮಾಜಿಕ ಔಷಧಿ ಅಂತ ಕರಿತಾ ಇದ್ದೀವಿ. ಏನಿಲ್ಲ, ಇಲ್ಲಿ ಸಾಮಾಜಿಕ ಔಷಧಿ ಅಂತಂದರೆ ಏನ್ರಿ? ಸೊ ಸಮುದಾಯ ಭವನಗಳನ್ನು ಆಯ್ಕೆ ಮಾಡಿಕೊಂಡು ಸುಮಾರು ಒಂದು 4-5 ಏರಿಯಾಗಳನ್ನು ಸೇರಿಸಿ ಒಂದು ಕಡೆ ಜನರಿಗೆ ಸೇರಿಸಿ ಅಲ್ಲಿ ಅರಿವನ್ನು ಮೂಡಿಸುವಂಥದ್ದು. ಸೊ ಯಾವುದು ಮಹಾಮಾರಿ ಕಾಯಿಲೆಗಳಂತ ಏನಿದಾವ, ಮೊದಲೆಲ್ಲ ಪ್ಲೇಗ್ ಅಂತ ಬರ್ತಿತ್ತು, ಹೌದಾ? ದಡಾರ ಅಂತ ಇವೆಲ್ಲ ಬರ್ತಾಯಿತ್ತು. ಸೊ ಇವಕ್ಕೆಲ್ಲನೂ ಇವಾಗ ಔಷಧಿ ಎಲ್ಲ ಬಂದುಬಿಟ್ಟಿದೆಯಲ್ಲ, ಅದಕ್ಕೋಸ್ಕರ. ಅದಾದ ನಂತರ ಇತ್ತೀಚೆಗೆ ಜಾಸ್ತಿ ಪ್ರಾಬ್ಲಮ್ಸ್ ಇರೋದು ಅಂತಂದರೆ ಒಂದಿಷ್ಟು HIV ಅನ್ನುವಂಥದ್ದು ಇದು ಮಾಡುತ್ತಾ ಇದೆ. ಅದಾದ ನಂತರ ನೆಕ್ಸ್ಟು ರಕ್ತ ಕ್ಯಾನ್ಸರ್ಸ್, ಹೌದಾ? ಈ ಎರಡು ಕಾಯಿಲೆಗಳು ಇನ್ನೂ ಕೂಡ ನಮಗೆ ಸೊ ಡೇಂಜರ್ ಆಗಿ ನಮ್ಗೆ ಕಾಡ್ತಾ ಇದೆ. ಸೊ ಅದ್ರ ಬಗ್ಗೆ ಒಂದಿಷ್ಟು ಅಲ್ಲಿ ಇಲ್ಲಿ ಪ್ರೋಗ್ರಾಮ್ಸ್ಗಳನ್ನು ಮಾಡುವಂಥದ್ದು, ಅವೇರ್ನೆಸ್ಸನ್ನು ಮೂಡಿಸುವಂಥದ್ದು ಕಾರ್ಯಕ್ರಮನ ಇದು, ಹೌದಾ? ಇದಕ್ಕೆ ಸಾಮಾಜಿಕ ಔಷಧಿ ಅಂತ ಕರಿತಾ ಇದ್ದೀವಿ. ನೆಕ್ಸ್ಟ್ ಕುಡಿಯುವ ನೀರು ಮತ್ತು ಉತ್ತಮ ಶೌಚಾಲಯದ ವ್ಯವಸ್ಥೆಯನ್ನು ಒದಗಿಸುವುದು. ನೋಡಿ ಸ್ನೇಹಿತರೆ, ಕುಡಿಯುವ ನೀರಂದ್ರೆ ಏನ್ರಿ? ಆಲ್ರೆಡಿ ಗೊತ್ತಿದೆ ನಿಮಗೆ, ಶುದ್ಧವಾದಂಥ ಕುಡಿಯುವ ನೀರು ಕುಡಿತೀವಿ ಅಂತ. ಭಾಳಷ್ಟು ಜನ ಎಲ್ಲ ಹಳ್ಳಿಯಲ್ಲಿ ಬೇರೆ ಕಡೆ ಎಲ್ಲನೂ ಕೂಡ ಹಳ್ಳ ಕೊಳ್ಳಲಿಂದ ಬಂದಂಥ ನೀರನ್ನು ಕುಡಿಯುವಂಥದ್ದು, ಹೌದಾ? ಸೊ ಅವುಗಳಲ್ಲಿ ಅದರಿಂದನೂ ಸಾಕಷ್ಟು ಒಂದು ನೀರಿನಿಂದ ಬರುವಂಥ ಒಂದಿಷ್ಟು ಡಿಸೀಸಸ್ಗಳಿರುತ್ತೆ, ಅವುಗಳಿಂದನೂ ಕೂಡ ಒಂದಿಷ್ಟು ಪ್ರಾಬ್ಲಮನ್ನು ಬರುತ್ತೆ. ಅದನ್ನು ಪೂರ್ತಿಯಾಗಿ ಬ್ಯಾನ್ ಮಾಡಿ ಸೊ ಒಂದು ಪ್ಯೂರ್ ಆಗಿರುವಂಥ ನೀರನ್ನು ಕೊಡುವಂಥದ್ದು, ಹೌದಾ? ಮತ್ತು ಎಲ್ಲ ಮನೆ ಮನೆಗಳಿಗೂ ಕೂಡ ಶೌಚಾಲಯಗಳನ್ನು ಒದಗಿಸುವಂಥದ್ದು. ಭಾರತ ಸರ್ಕಾರ ಇದ್ರ ಮ್ಯಾಗನೂ ಕೂಡ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಟಿದೆ, ನಿಮ್ಗೆ ಗೊತ್ತಿದೆ. DD 1ಲ್ಲೆಲ್ಲ ವಿದ್ಯಾ ಬಾಲನ್ ಅವರನ್ನು ಆಯ್ಕೆ ಮಾಡಿಕೊಂಡು ಅವ್ರ ಮುಖಾಂತರ ಒಂದು ಮೆಸೇಜ್ ಕೊಡುವಂಥದ್ದು. ಮತ್ತು ಅಮಿತಾಬ್ ಬಚ್ಚನ್ ಅವರಿಂದನೂ ಸುಮಾರು ಜನರಿಂದನೂ ಕೂಡ ಇದರದ ಆರೋಗ್ಯ ಬಗ್ಗೆ ಮತ್ತು ಶೌಚಾಲಯ ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ಎಲ್ಲನೂ ಕೂಡ ಐಡಿಯಾ. ಇವಾಗ ಎಲ್ಲರೂ ಕಾಮನ್ ಆಗಿ ನಾವು ಬಳಸ್ತಾ ಇದ್ದೀವಿ, ಬಟ್ ಮೊದಲೆಲ್ಲ ಇದರ ಅವಶ್ಯಕತೆ ಅಷ್ಟೊಂದು ಇರ್ತಿರ್ಲಿಲ್ಲ ಅಂತ. ಎಲ್ಲರೂ ಬೈಲಿಗೆ ಹೋಗಿ ಶೌಚಾಲಯ ಮಾಡುವಂಥ ಒಂದು ವ್ಯವಸ್ಥೆ ಇತ್ತು ಸ್ನೇಹಿತರೆ. ಹಾಗಾಗಿ ಸೊ ಇವೆಲ್ಲನೂ ಕೂಡ ಏನಂತಂದರೆ ಆರೋಗ್ಯದ ಮೇಲೆ ಆಗಿರುವಂಥ ಒಂದು ಮಾನವನ ಮೂಲ ಬಂಡವಾಳ ಅಥವಾ ಸೊ ಮೂಲಗಳಾಗಿದ್ದಾವೆ ಆರೋಗ್ಯದ ವೆಚ್ಚಗಳ, ಹೌದಾ? ನೆಕ್ಸ್ಟ್ ನೋಡಿ, ಆಮೇಲೆ ಸೊ ವಲಸೆ ಮೇಲಿನ ವೆಚ್ಚ ಅಂತ ನೋಡಿ. ಸೊ ವಲಸೆ ಮೇಲಿನ ವೆಚ್ಚ ಅಂತಂದ್ರೆ ಏನ್ರಿ? ಸೊ ವಲಸೆ ಅಂದರೆ ಮೈಗ್ರೇಷನ್, ಒಂದು ಪ್ಲೇಸಿಂದ ಮತ್ತೊಂದು ಪ್ಲೇಸಿಗೆ ಹೋಗುವಂಥದ್ದು, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವಂಥದ್ದು. ಜಾಸ್ತಿ ಜನ ಗ್ರಾಮೀಣದಿಂದ ನಗರ ಪ್ರದೇಶಗಳಿಗೆ ಹೋಗ್ಬೋದು, ಜಿಲ್ಲೆಯಿಂದ ಯಾವುದು ಅಂದರೆ ಲೈಕ್ ರಾಜ್ಯಕ್ಕೆ ಹೋಗ್ಬೋದು, ರಾಜ್ಯದಿಂದ ದೇಶಕ್ಕೆ ಬೇರೆ ಬೇರೆ ಕಡೆ ಹೋಗ್ಬೋದು, ಹೆಡ್ ಕ್ವಾರ್ಟರ್ಗಳಿಗೆ. ಎದಕ್ಕಂದರೆ ಎರಡು ಉದ್ದೇಶ, ಒಂದು ಹೆಚ್ಚುವರಿ ಅಂತ ಶಿಕ್ಷಣವನ್ನು ಪಡಿಬೇಕು, ಮತ್ತು ಜಾಸ್ತಿ ಏನೋ ಆದಾಯ ಗಳಿಸ್ಬೇಕು ಅಂತ. ಈ ಎರಡು ಕಂಡೀಷನ್ಗೋಸ್ಕರ ಭಾಳಷ್ಟು ಜನ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ವಲಸೆ ಹೋಗುವಂಥದ್ದು. ಇಲ್ಲಿ ಏನಿದೆ ಅಂತ ನಾವು ನೋಡೋಣ ಸ್ನೇಹಿತರೆ. ಎಸ್ ನೋಡಿ, ಎಸ್ ಸೊ ವಲಸೆ ಮೇಲಿನ ವೆಚ್ಚ. ತಾಂತ್ರಿಕ ಜ್ಞಾನವುಳ್ಳ ಜನರು ಉದ್ಯೋಗ ಮತ್ತು ಹೆಚ್ಚಿನ ವೇತನಗಳನ್ನು ಅರಸಿ ನೋಡಿ, ಹೌದಾ? ಸೊ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವಲಸೆ ಹೋಗುತ್ತಾರೆ. ಎಸ್ ಹೌದಾ? ಭಾರತದಲ್ಲಿ ಗ್ರಾಮೀಣ ಪ್ರದೇಶದಿಂದ ನಗರಗಳಿಗೆ ನೆಕ್ಸ್ಟ್ ವಲಸೆ ಹೋಗುವುದಕ್ಕೆ ನಿರುದ್ಯೋಗ ಕಾರಣವಾಗಿದೆ, ಹೌದಾ? ಇಲ್ಲ ಎಷ್ಟು ಓದಿದ್ರು ಕಡಿಮೆ ಇದೆ ಅಂತೇಳಿ ನಾವು ಏನು ಮಾಡ್ತಾ ಇದ್ದೀವಿ, ನಗರ ಪ್ಲೇಸಿಗೆ ಹೋಗ್ತೀವಿ. ಅದಕ್ಕೋಸ್ಕರ ಅಭಿಯಂತರು ಅಂದರೆ ಇಲ್ಲಿ ಇಂಜಿನಿಯರ್ ಮತ್ತು ಡಾಕ್ಟರ್, ವೈದ್ಯರಂತಹ ಸೊ ತಾಂತ್ರಿಕ ಅರ್ಹತೆಗಳ ಉಳ್ಳ ಅಥವಾ ಅರ್ಹತೆ ಉಳ್ಳ ಜನತೆ ಇತರ ದೇಶಗಳಿಗೆ ವಲಸೆ ಹೋಗುತ್ತಾರೆ. ಯಾಕೆ ವಲಸೆ ಹೋಗ್ತಾ ಇದ್ದಾರೆ? ಅವರಲ್ಲಿ ಜ್ಞಾನ ಇದೆ, ತಿಳುವಳಿಕೆ ಇದೆ, ಸೊ ನಾಲೆಜ್ ಇದೆ, ಅದಕ್ಕೋಸ್ಕರ ಅವ್ರು ಮಾಡ್ತಾ ಇದ್ದಾರೆ, ಸ್ಕಿಲ್ಸ್ ಇದೆ, ಅದಕ್ಕೋಸ್ಕರ ಏನು ಮಾಡ್ತಾರೆ, ಈ ಪ್ಲೇಸ್ ಬಿಟ್ಟು ಮತ್ತೊಂದು ಪ್ಲೇಸಿಗೆ ಹೋಗ್ತಾರೆ ಸ್ನೇಹಿತರೆ, ಹೌದಾ? ಹೌದು ನೋಡಿ. ಇದಾದ ನಂತರ ನೋಡ್ರಿ, ಸೊ ಆದರೆ ರಾಷ್ಟ್ರೀಯತೆ ಮತ್ತು ಸಾಂಸ್ಕೃತಿಕ, ಇಲ್ಲಿ ಸಂಸ್ಕೃತಿಗಳು ಆಗ್ಯದ, ಹೌದಾ, ನಡೀತದೆ. ಸಂಸ್ಕೃತಿಗಳು ರಾಷ್ಟ್ರದ ನಡುವೆ ಮಾನವನ ಬಂಡವಾಳದ ಮುಕ್ತ ಚಲನೆಯನ್ನು ನಿರ್ಬಂಧಿಸಿರುವುದರಿಂದಾಗಿ ಮಾನವ ಬಂಡವಾಳದ ಮುಕ್ತ ಚಲನೆಗೆ ಕೊರತೆಯಾಯಿತು, ಹೌದಾ, ಕೊರತೆಯಾಗುತ್ತದೆ. ಆದಾಗ್ಯೂ ಆಂತರಿಕ ಮತ್ತು ಬಾಹ್ಯ ವಲಸೆಗಳೆರಡರಲ್ಲೂ ಸೊ ಸಾರಿಗೆ ವೆಚ್ಚ, ನೋಡ್ರಿ, ಮಾನಸಿಕ ವೆಚ್ಚ, ಅಪರಿಚಿತ ಸ್ಥಳಗಳಲ್ಲಿ ಸಾಮಾಜಿಕ ಸಾಂಸ್ಕೃತಿಕ ವೆಚ್ಚಗಳನ್ನು ಮುಂತಾದಗಳನ್ನು ಒಳಗೊಂಡಿದ್ದು, ಹೌದಾ? ಸೊ ಇದು ಹೊಸ ಸ್ಥಳಗಳಲ್ಲಿ ಗಳಿಸುವ ಆದಾಯಕ್ಕಿಂತ ಕಡಿಮೆ ಸೊ ಇರುವುದರಿಂದ, ಹೌದಾ? ಸೊ ಇರುವುದರಿಂದ ಇದು ಸಹ ಮಾನವನ ಬಂಡವಾಳ ನಿರ್ಮಾಣದಲ್ಲಿ ಒಂದಾಗಿದೆ ಅಂತ, ಹೌದಾ? ಸೊ ಇವೆಲ್ಲನೂ ಕೂಡ ಏನು ಮಾಡಬೇಕಾಗಿದೆ ಅಂದರೆ, ಸೊ ನಮ್ಮ ರಾಷ್ಟ್ರೀಯತೆ ಏನು ಭಾರತ, ನಮ್ಮ ರಾಷ್ಟ್ರ ಯಾವುದು ಭಾರತ, ಹೌದಾ? ಆ ಭಾರತೀಯತೆ ಅನ್ನುವಂಥದ್ದು ಏನದ, ನಮ್ಮ ಸಂಸ್ಕೃತಿ ಏನದ, ಈ ಸಂಸ್ಕೃತಿ ಅನ್ನುವಂಥದ್ದು ಎಲ್ಲ ಕಡೆ ಏನು ಮಾಡಬೇಕು ಅಂತಂದರೆ ಸೊ ಸ್ಪ್ರೆಡ್ ಆಗಬೇಕು ಅಂತಂತಂದರೆ ಏನು ಮಾಡಬೇಕು, ಸೊ ಮಾನವನ ಬಂಡವಾಳ ಮೇಲೆ ಮುಕ್ತವಾಗಿ ಒಂದು ಚಲನೆ ಆಗೋಂಗ ನೋಡ್ಕೋಬೇಕು ಅಂತ. ಅದು ಇನ್ನೂ ಕೂಡ ಕೊರತೆ ಇದೆ, ಹೌದಾ? ಸೊ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶ ಕಡೆ ಬರ್ತಾ ಇದ್ದಾರೆ. ಸೊ ಬಂದಾಗ ನಾವು ಒಂದಿಷ್ಟು ಸಮಸ್ಯೆಗಳಾಗುತ್ತೆ, ಭಾಷೆ ಸಮಸ್ಯೆ ಆಗುತ್ತೆ, ಹೌದಾ? ಒಂದಿಷ್ಟು ಜನಾಂಗದ ಸಮಸ್ಯೆ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆ ಇರುತ್ತೆ. ಇದ್ರೂ ಕೂಡ ಅವುಗಳನ್ನು ನಾವು ಸರಿ ಹೊಂದಿಸಿ ಮುಂದಿನ ಒಂದು ಇದಕ್ಕೆ ಹೋಗಬೇಕಾಗತ್ತೆ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಹೇಳುತ್ತೆ.
ನೆಕ್ಸ್ಟ್ ನೋಡಿ, ಇಲ್ಲೆಲ್ಲ ಪೂರ್ತಿ ಜನರಲ್ ಆಗಿರುವಂಥ ಕಾನ್ಸೆಪ್ಟ್ಗಳಿದ್ದಾವೆ. ಸೊ ನೋಡಿ, ಒಂದು ದೇಶದ ಅಥವಾ ಆರ್ಥಿಕ ಅಭಿವೃದ್ಧಿಯಲ್ಲಿ ಶಿಕ್ಷಣ ಪಾತ್ರವನ್ನು ಪರಿಶೀಲಿಸಿ ಅಂತಿದೆ, ಹೌದಾ? ಇಲ್ಲಿ ಏನೇನು ಇದೆ ಅಂತ ಅನ್ನುವಂಥದ್ದು ಒಂದೊಂದು ಪಾಯಿಂಟನ್ನು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಶಿಕ್ಷಣ ವೃದ್ಧಿ ಅಂತ, ಹೌದಾ? ಶಿಕ್ಷಣ ಪಡೆಯುವುದರಿಂದ ವ್ಯಕ್ತಿಗಳ ಜ್ಞಾನ ಮತ್ತು ಬುದ್ಧಿವಂತಿಕೆ ವೃದ್ಧಿಯಾಗುತ್ತದೆ, ಹೌದಾ? ಡೆಫಿನೆಟ್ ಆಗಿ, ಹೌದಾ? ಯಾಕಂದರೆ ಶಿಕ್ಷಣ ಬೇಕು. ಶಿಕ್ಷಣದಿಂದ ಏನಾಗ್ತಾ ಇದೆ ಅಂತಂದರೆ ಜ್ಞಾನನೂ ಹೆಚ್ಚಿಗಾಗುತ್ತೆ ಮತ್ತು ಬುದ್ಧಿವಂತಿಕೆಯೂ ಕೂಡ ಜಾಸ್ತಿ ಆಗುತ್ತೆ. ಎಸ್, ಉತ್ತಮ ಸ್ಥಾನಮಾನ, ಸಮಾಜದಲ್ಲಿ ಸಾಮಾಜಿಕ ಸ್ಥಾನಮಾನ ಗೌರವವನ್ನು ಸಿಗಬೇಕಾದ್ರೆ ಶಿಕ್ಷಣ ಬಹಳ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ. ಎಸ್, ನೆಕ್ಸ್ಟ್ ವ್ಯಕ್ತಿತ್ವ ವಿಕಾಸನ ಅಂತ ನೋಡಿ, ಶಿಕ್ಷಣದಿಂದ ಏನಾಗ್ತಾ ಇದೆ ಅಂದರೆ ಇಂಟರ್ನಲ್, ಸೊ ವ್ಯಕ್ತಿಯ ಒಂದು ವಿಕಾಸನ ಏನ್ರಿ, ಸೊ ವಿಕಾಸನಕ್ಕೆ ನಾಂದಿ ಹಾಡುತ್ತದೆ. ಅಲ್ಲದೆ ಇದು ಸಹಕಾರಿಯಾಗಿದ್ದು ಜನರು ವಿಚಾರವಂತರು ಮತ್ತು ಉತ್ತಮ ವ್ಯಕ್ತಿಗಳ ಆಗಬಲ್ಲರು ಅಂತ ನೋಡ್ರಿ. ಸೊ ವ್ಯಕ್ತಿತ್ವ ವಿಕಾಸನ ಅಂತಂದರೆ ಸರ್ವಾಂಗೀಣ ಒಂದು ಬದಲಾವಣೆ, ಹೌದಾ? ಸೊ ಇಂಟರ್ನಲ್ ಆಗಿ ಚೇಂಜಸ್ ಆಗುವಂಥದ್ದು, ಅದಕ್ಕೋಸ್ಕರ ಸೊ ಶಿಕ್ಷಣ ಬೇಕಾಗುತ್ತೆ ಅಂತ. ನೆಕ್ಸ್ಟ್ ಯೋಗ್ಯ ಜೀವನದ ಆಯ್ಕೆ ಅಂತ. ಶಿಕ್ಷಣವು ವ್ಯಕ್ತಿಗಳು ಯೋಗ್ಯ ಜೀವನವನ್ನು ಆಯ್ಕೆ ಮಾಡಿಕೊಳ್ಳಲು ಸಹಕಾರಿಯಾಗುತ್ತದೆ, ಹೌದಾ? ಹೌದು. ನೆಕ್ಸ್ಟ್ ಕೌಶಲ್ಯ ಮತ್ತು ದಕ್ಷತೆಯನ್ನು ಹೆಚ್ಚಳ. ಶಿಕ್ಷಣದಿಂದ ಆರೋಗ್ಯ ಕೌಶಲ್ಯ ಹೆಚ್ಚಾಗುತ್ತದೆ, ಅವರ ದಕ್ಷತೆ ಸಹ ಹೆಚ್ಚಾಗುತ್ತದೆ. ದಕ್ಷತೆ ಅಂದರೆ ಏನ್ರಿ? ಎಫಿಷಿಯನ್ಸಿ ಅಂತ, ಹೌದಾ? ಸೊ ಇವೆಲ್ಲ ಏನಂದ್ರೆ ಮನುಷ್ಯನಲ್ಲಿ ಶಿಕ್ಷಣ ಕೊಡುವುದರಿಂದಾಗಿ ಜಾಸ್ತಿ ಕೌಶಲ್ಯಗಳನ್ನು ಬೆಳೆಸ್ಕೊಳ್ತಾನೆ. ಕೌಶಲ್ಯ ಬೆಳೆಸ್ಕೊಂಡಾಗ ಸಮಯಕ್ಕೆ ತಕ್ಕಂತೆ ಅವ ಏನು ಮಾಡ್ತಾ ಇದ್ದಾನೆ, ಮಾಡಿಫೈಡ್ ಆಗ್ತಾನೆ. ಸೊ ಅದಕ್ಕೆ ಅದರದ್ದೇ ಆದಂಥ ಕಾಂಟ್ರಿಬ್ಯೂಷನ್ನ ಕೊಡ್ತಾ ಬರುತ್ತೆ. ಅದಕ್ಕಾಗಿ ಹೆಚ್ಚು ಗಳಿಕೆ ಸಾಮರ್ಥ್ಯ, ಹೌದಾ? ಸೊ ಶಿಕ್ಷಣದಿಂದ ಉದ್ಯೋಗ ಅವಕಾಶಗಳು ಹೆಚ್ಚಾಗಿರುವುದರಿಂದ ಜನರಲ್ಲಿ ಆದಾಯ ಗಳಿಸುವ ಸಾಮರ್ಥ್ಯವು ಕೂಡ ಹೆಚ್ಚಾಗುತ್ತದೆ. ಯಾಕಂದರೆ ಕೌಶಲ್ಯ ಇರುವುದರಿಂದಾಗಿ ಎಲ್ಲೇನೂ ಕೂಡ ಅವ ಬದುಕ್ತಾನೆ, ಎಲ್ಲೇ ಕೂಡ ಕೆಲಸ ಮಾಡ್ತಾನೆ. ಹಾಗಾಗಿ ನೆಕ್ಸ್ಟ್ ತಂತ್ರಜ್ಞಾನ ಆವಿಷ್ಕಾರಗಳು, ಹೌದಾ? ಶಿಕ್ಷಣ ಅಭಿವೃದ್ಧಿಯು ಸಹ ಹೊಸ ಹೊಸ ತಂತ್ರಜ್ಞಾನವನ್ನು ಆವಿಷ್ಕಾರ ಮಾಡೋದು ಸಹಕಾರಿಯಾಗುತ್ತೆ. ಯಾಕಂದರೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಸೊ ಹೊಸ ಹೊಸ ಜ್ಞಾನ ತಂತ್ರಜ್ಞಾನ ಎಲ್ಲ ಯಾವಾಗ ಆಗುತ್ತೆ ಅಂತಂದರೆ, ಸೊ ಒಂದಿಷ್ಟು ಶಿಕ್ಷಣದಲ್ಲಿ ಪ್ರಗತಿ ಆದಾಗ, ಕ್ರಾಂತಿಕಾರಿ ಬದಲಾವಣೆ ಆದಾಗ ಅಲ್ಲಿ ಆವಿಷ್ಕಾರಗಳಾಗತ್ತೆ, ಹೊಸತನ ಬರುತ್ತೆ, ಹೌದಾ? ಹಾಗಾಗಿ ನೆಕ್ಸ್ಟ್ ಕೈಗಾರಿಕೀಕರಣ ಅಂತ. ಕೈಗಾರಿಕೀಕರಣ ಅಂದ್ರೇನು? ಶಿಕ್ಷಣದಿಂದ ಹೊಸ ತಂತ್ರಜ್ಞಾನಗಳ ಆವಿಷ್ಕಾರಗಳಿಂದಾಗಿ, ನೋಡ್ರಿ, ಆವಿಷ್ಕಾರಗಳ ಆಗುವುದರಿಂದ ಕೈಗಾರಿಕೀಕರಣಕ್ಕೆ ಇದು ನಾಂದಿ ಹಾಡುತ್ತದೆ, ಹೌದಾ? ಸೊ ಕೈಗಾರಿಕೆಗಳು ಬರಬೇಕು ಅಂದರೆ ಅಲ್ಲಿ ಆವಿಷ್ಕಾರಗಳಾಗಬೇಕು, ಹೊಸ ಹೊಸ ಮಷಿನ್ಸ್ ಬರಬೇಕು, ಎಕ್ವಿಪ್ಮೆಂಟ್ ಬರಬೇಕು, ಆವಾಗ ಕೈಗಾರಿಕೀಕರಣ ಆಗಕ್ಕೆ ಸಾಧ್ಯ ಆಗುತ್ತೆ ಅಂತ. ನೆಕ್ಸ್ಟ್ ನೋಡಿ, ಸೊ ವೈಜ್ಞಾನಿಕತೆ ಅಂತ, ಹೌದಾ? ಸೊ ವೈಜ್ಞಾನಿಕ ಅಂದರೆ ಜನರ ಒಂದು ವಿಚಾರಧಾರೆಯಲ್ಲಿ ಬದಲಾವಣೆ, ಹೌದಾ? ಶಿಕ್ಷಣ ಜನರಲ್ಲಿ ಮೌಢ್ಯತೆಗಳನ್ನು ನಿವಾರಿಸಿ ವೈಜ್ಞಾನಿಕ ಚಿಂತನೆ ಮತ್ತು ವೈಜ್ಞಾನಿಕ ದೃಷ್ಟಿಕೋನವನ್ನು ಹೆಚ್ಚಿಸುತ್ತದೆ ನೋಡಿ, ಹೌದಾ? ಸೊ ನಮ್ಮ ಮನಸ್ಸು ಹೇಗಿತ್ತು ಅಂತಾರೆ, ಮೊದಲೆಲ್ಲನೂ ಕೂಡ ನಾವು ಸೊ ಸಮಾಜದ ಬಗ್ಗೆ ಇದರ ಬಗ್ಗೆ ಅಷ್ಟೊಂದು ಕಾಳಜಿ ಇರ್ತಿದ್ದಿಲ್ಲ. ಇವಾಗೆಲ್ಲನೂ ಕೂಡ ವಿಚಾರ ಮಾಡ್ತಾ ಇದ್ದೀವಿ, ಸರಿ ಯಾವುದು ತಪ್ಪು ಯಾವುದು, ಹೇಗಿರಬೇಕು, ಯಾಕೆ ಸಮಾಜದಲ್ಲಿ ನಂದೇನು ಬದ್ಧತೆಗಳಿದ್ದಾವ, ಇವೆಲ್ಲನೂ ಕೂಡ ನಾವು ವಿಚಾರ ಮಾಡ್ತೀವಿ.
ನೆಕ್ಸ್ಟ್ ನವ ಪರಿವರ್ತನೆ ಅಂತ, ಶಿಕ್ಷಣದಿಂದ ಸಾಮಾಜಿಕ ಆರ್ಥಿಕ ಪರಿವರ್ತನೆಗೆ ದಾರಿದೀಪವಾಗುತ್ತದೆ ಅಥವಾ ದಾರಿಯಾಗುತ್ತದೆ. ನವ ಪರಿವರ್ತನೆ ಅಂದರೆ ನಮ್ಮಿಂದನೇ ಸಾಕಷ್ಟು ನಾವು ಬದಲಾವಣೆ ಮಾಡೋಕ್ಕೆ ನಮ್ಮದೇ ಆದಂಥ ಪ್ರಯತ್ನ ಮಾಡ್ತೀವಿ ಅನ್ನೋದು. ಇವೆಲ್ಲ ಇದ್ದಾವೆ ಸ್ನೇಹಿತರೆ. ಇದರಲ್ಲಿ ಒಂದು ನಾನು ತೊಗೊಂಡಿದ್ದು 10ರಿಂದ 11 ಪಾಯಿಂಟ್ಸ್ ಇದ್ದಾವೆ. ನೀವು ಒಂದು 7 ಪಾಯಿಂಟನ್ನು ಬರೀರಿ ಸ್ನೇಹಿತರೆ. 7 ಪಾಯಿಂಟ್ ಬರೆದು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕು, ಹೌದಾ? ನೋಡಿ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನನ್ನ ಯೂಟ್ಯೂಬ್ ನೋಡ್ತಾ ಇದ್ರಿ, ನನ್ನ YouTube channel Economics Ravi 1776 ಅಂತ. ಸೊ ಮೊದಲ ಬಾರಿಗೆ ನೋಡೋರು ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.